ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀ ಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಕರ್ನಾಟಕಾಂಧ್ರ ಮಹಾರಾಷ್ಟ್ರ ಇರುವರು ಭಕ್ತರು ಪರರಾಷ್ಟ್ರ, ವರ್ಣನೆ ಮಾಡುವುದು ಬಹು ಕಷ್ಟ, ಅಂಥವರ ದರ್ಶನ ಬಹುಶ್ರೇಷ್ಠ ಅಂಥೇಳಿ ಸಿದ್ಧಾರೂಢ ಅಪ್ಪನವರನ್ನು ಕುರಿತು ಭಾಳ ಸುಂದರವಾಗಿ ಹೇಳ್ತಾರೆ. ಸಿದ್ಧಾರೂಢರು ಕಣ್ಣಿಗೆ ಕಾಣಾಕ ಮನುಷ್ಯ ರೂಪ ಇತ್ತ ಅಷ್ಟ, ಸಾಕ್ಷಾತ್ ಭಗವಂತ ಅವರ ರೂಪವನ್ನು ತಾಳಿ ಭೂಮಿಗೆ ಇಳಿದಿದ್ದ. ಯಾರು ಯಾವ ಯಾವ ಭಾವಗಳನ್ನು ಇಟ್ಕೊಂಡು ಅವರ ಹಂತಕ್ಕೆ ಬರ್ತಿದ್ರೋ ಅದೇ ಭಾವಕ್ಕೆ ಸ್ಪಂದನವನ್ನು ಸದ್ಗುರು ಸಿದ್ಧಾರೂಢರು ನೀಡ್ತಿದ್ರು. ನನ್ನ ಮನುಷ್ಯನಾಗ ಏನೈತಿ, ನಿಮ್ಮ ಮನುಷ್ಯನಾಗ ಏನೈತಿ, ಅದೆಲ್ಲ ಅಪ್ಪವ್ರಿಗೆ ಗೊತ್ತಾಗ್ತಿತ್ತು. ನಾವು ಹೇಳಬೇಕು ಅನ್ನುವಂಥ ಅವಶ್ಯಕತೆ ಅಲ್ಲಿ ಇರ್ತಿರ್ಕಿಲ್ಲ. ಎಂಥ ಒಂದು ಶ್ರೇಷ್ಠವಾದಂಥ ಅವತಾರ ಈ ಸಿದ್ಧಾರೂಢರದು ಅಂತ. ಶಾಪಾನುಗ್ರಹ ಸಮಸ್ ಸಮರ್ಥರಣ ಇದ್ರೂ ಸಹಿತ ಒಂದು ದಿನಾನೂ ತಮ್ಮ ಜೀವನದೊಳಗೆ ಯಾರಿಗೂ ಶಾಪವನ್ನು ಕೊಡಲಿಲ್ಲ, ಯಾರಿಗೂ ಸಹಿತ ಕೇಡನ್ನು ಬಯಸಲಿಲ್ಲ. ಕೇವಲ ಅನುಗ್ರಹ ಮಾತ್ರ, ಅನುಗ್ರಹ ಬಿಟ್ಟರೆ ಬೇರೆ ಏನೂ ಇಲ್ಲ. ಯಾವಾಗ ಗರಗವನ್ನು ಬಿಟ್ಟು ಹುಬ್ಬಳ್ಳಿಗೆ ಸಿದ್ಧಾರೂಢರು ಹೊಂಟ ನಿಲ್ತಾರ, ಆವಾಗ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಹೇಳ್ತಾರೆ, ಸಿದ್ಧ ಹುಬ್ಬಳ್ಳಿಗೆ ಹೋಗಬೇಡ, ಭಾಳ ಬೆರಕಿ ಜನ, ನಿನ್ನ ಮೊದಲ ಮೊದಲ ಮೆರೆಸ್ತಾರೋ ಆಮೇಲೆ ಉರಿಸ್ತಾರೋ, ಅಟ್ಟದ ಮೇಲೆ ಹತ್ತಿಸಿ ನಿಚ್ಚಣಿಕೆ ತೊಕ್ಕೋತಾರೋ, ಒಂದ ಚೌಕ ಒಂಬತ್ತು ಮಂದಿ ಸುತ್ತಿ ಒಂಬತ್ತು ಮಂದಿ ನಂದ ಅಂತಾರೋ ಅಂತಂದ್ರಂತ. ಸಿದ್ಧಾರೂಢರ ಸಂತೋಷದಿಂದ ಅದನ್ನು ಸ್ವೀಕಾರ ಮಾಡಿ ಮಡಿವಾಳೇಶ್ವರ ಪಾದಕ್ಕೆ ನಮಸ್ಕರಿಸಿ ಒಂದು ಮಾತು ಹೇಳ್ತಾರಂತ, ಯಪ್ಪ ಮೆರಸವನು ನೀನ, ಉರಸವನು ನೀನ, ನಿಚ್ಚಣಿಕೆ ತೊಕ್ಕೊಳ್ಳೋವನು ನೀನ, ಅಧ್ಯಾತ್ಮ ಸಾಧನೆ ಒಳಗೆ ಸಾಧನೆಯನ್ನು ಮಾಡಿ ನೀನು ನಾನು ಅನ್ನುವಂಥ ಭಾವನೆ ಅಡಗಿ ಹೋದಾಗ ಸುಖ ದುಃಖಾದಿಗಳು ಸಹಿತ ಏನೂ ಉಳಿದೇ ಇಲ್ಲ. ಸದ್ಗುರುನಾಥ, ಏನು ಬರ್ತೈತೋ ಬರಲಿ, ನಿನ್ನ ಕೃಪಾ ಮಾತ್ರ ಇರಲಿ ಅಂಥೇಳಿ ಮಡಿವಾಳೇಶ್ವರ ಮಹಾಸ್ವಾಮಿಗಳಿಗೆ ಸಿದ್ಧಾರೂಢರು ಹೇಳ್ತಾರೆ. ಆವಾಗ ಮಡಿವಾಳೇಶ್ವರ ಮಹಾಸ್ವಾಮಿಗಳು ತುಂಬ ಹೃದಯದಿಂದ ಸಿದ್ಧಾರೂಢರಿಗೆ ಆಶೀರ್ವಾದ ಮಾಡಿ, ಜಗತ್ತಿನೊಳಗೆ ನಿನ್ನ ಕೀರ್ತಿಯ ಪತಾಕೆ ಹಾರಲಿಪ್ಪ, ಹುಬ್ಬಳ್ಳಿಗೆ ಹೋಗಿ ದೊಡ್ಡ ಸಾಹುಕಾರ ಆಗ್ತೀಪ ನೀನು ಅಂತ ಹೇಳಿದ್ರಂತ. ಯಪ್ಪ, ಸಾಹುಕಾರ ಆಗಬೇಕಾದ್ರೆ ಬಂಡವಾಳ ಹೂಡಬೇಕು, ಆ ಬಂಡವಾಳವನ್ನು ನೀವೇ ನನಗೆ ಕೊಡಬೇಕು ಅಂತ ಹೇಳಿದಾಗ ಆನಂದಭರಿತರಾಗಿ ತಮ್ಮ ತಪಶಕ್ತಿಯನ್ನು ಬಂಡವಾಳವನ್ನಾಗಿ ಸಿದ್ಧಾರೂಢರಿಗೆ ಧಾರೆ ಎರೆದರು ಮಡಿವಾಳೇಶ್ವರ ಮಹಾಸ್ವಾಮಿಗಳು. ಸಿದ್ಧಾರೂಢರು ಹುಬ್ಬಳ್ಳಿಯಾಗಿದ್ದಾಗ ಕೆಲವು ಜನ ಭಕ್ತರು ಕೇಳ್ತಿದ್ರು ಅವ್ರನ್ನ, ಯಪ್ಪ ಬೆಂಕಿ ತಲೆ ಮೇಲಿಟ್ಟರು ಸುಮ್ಮನೆ ಕುಂತ್ರಿ, ಬಾರ್ಕೋಲ್ನಿಂದ ಹೊಡೆದ್ರು ಸುಮ್ಮನೆ ಕುಂತ್ರಿ, ಹಾಳ ಬಾವಿ ಒಳಗೆ ದೂಡಿದರೂ ಸುಮ್ಮನೆ ಕುಂತ್ರಿ, ಇದನ್ನೆಲ್ಲ ಹೆಂಗೆ ತಡ್ಕೊಂಡ್ರಿ ಅಂತ ಕೇಳ್ತಿದ್ರಂತ ಸಿದ್ಧಾರೂಢರನ್ನ. ಆವಾಗ ಸಿದ್ಧಾರೂಢರು ಹೇಳ್ತಿದ್ರಂತ, ಗರಗದ ಮಡಿವಾಳೇಶ್ವರ ಅನ್ನುವಂತಹ ಪವಿತ್ರವಾದಂತಹ ಶಕ್ತಿಯ ವರದ ಹಸ್ತ ನನ್ನ ಮೈತುಂಬ ಆಡಿಬಿಟ್ಟೈತಿಪ್ಪ, ಹಾಗಾಗಿ ಈ ಶರೀರ ತನ್ನ ಭಾವವನ್ನು ಕಳ್ಕೊಂಡು ಪರುಷ ಆಗಿಬಿಟ್ಟೈತಿ, ಇದಕ್ಕೆ ಸುಖ ದುಃಖಗಳ ಪರಿವಿಲ್ಲ ಅಂತ ಹೇಳ್ತಿದ್ರಂತವ್ರು. ಮಡಿವಾಳೇಶ್ವರ ಮಹಾಸ್ವಾಮಿಯ ಒಂದು ಮಹಿಮೆಯನ್ನು ಘಂಟಾಘೋಷವಾಗಿ ಸಿದ್ಧಾರೂಢರು ಹುಬ್ಬಳ್ಳಿ ಒಳಗೆ ಹೇಳ್ತಿದ್ರು. ಮತ್ತು ಗರಗದೊಳಗೆ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಅಲ್ಲಿ ಬಂದಂಥ ತಮ್ಮ ಭಕ್ತರಿಗೆ ಹೇಳ್ತಿದ್ರಂತೆ, ನೋಡಪ್ಪ, ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಸಿದ್ಧಾರೂಢನಾಗಿ ಭೂಮಿಗೆ ಇಳಿದಾಳಪ್ಪ, ನೀವು ಒಂದು ವೇಳೆ ಹುಬ್ಬಳ್ಳಿಗೆ ಹೋಗಿ ಸಿದ್ಧಾರೂಢರ ದರ್ಶನವನ್ನು ಮಾಡಿಕೊಂಡು ಅವರ ಕೃಪಾ ಪಡ್ಕೊಂಡ್ರಪ್ಪ ಅಂದ್ರೆ ನಿಮ್ಮ ಮನೆಯೊಳಗೆ ಯಾವಾಗೂ ಬಡತನ ಬರೋದಿಲ್ಲೋ, ಅನ್ನಪೂರ್ಣೇಶ್ವರಿ ಮಹಾಲಕ್ಷ್ಮಿ ಸರಸ್ವತಿ ನಿಮ್ಮ ಮನೆಯೊಳಗೆ ಅಖಂಡವಾಗಿ ನೆಲೆಸ್ತಾರೋ ಅಂಥೇಳಿ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಗರಗದೊಳಗೆ ಹೇಳ್ತಿದ್ರಂತ ನೋಡ್ರಿ. ಸಿದ್ಧಾರೂಢರದು ಮತ್ತು ಮಡಿವಾಳೇಶ್ವರ ಮಹಾಸ್ವಾಮಿಗಳದು ಎಂಥ ಒಂದು ಅವಿನಾಭಾವ ಸಂಬಂಧ ಅಂದ್ರೆ ಒಂದು ತಂದೆ ಮಗನ ಸಂಬಂಧ ಇದ್ದಂಗಿತ್ತು. ಎಂದೂ ಕಣ್ಣೀರನ್ನು ತೆಗಿಲಾರ್ದಂಥ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಯಾವಾಗ ಸಿದ್ಧಾರೂಢರನ್ನು ಹುಬ್ಬಳ್ಳಿಗೆ ಕಳಿಸಿ ತಮ್ಮ ಮಠಕ್ಕೆ ಬಂದ ಪಲ್ಲಂಗಿನ ಮೇಲೆ ಮಲ್ಕೊಂಡು, ಗಂಟ್ಯ ನನ್ನ ರಾಮನಂಥ ಮಗನ ಹುಬ್ಬಳ್ಳಿ ಅನ್ನುವಂಥ ಅಡವಿಗೆ ಅಟ್ಟಿನೆಲ್ಲೋ ಅಂತ ಹೇಳ್ಕಾರ ಪಲ್ಲಂಗಿನ ಮೇಲೆ ಬಿದ್ದು ಹೊಳ್ಳ್ಯಾಡಿ ಅತ್ತಿದ್ರಂತ ಮಡಿವಾಳೇಶ್ವರ ಮಹಾಸ್ವಾಮಿಗಳು. ಅಂದಮ್ಯಾಲ ಸಿದ್ಧಾರೂಢ ಅಪ್ಪನ ಒಂದು ಸ್ವಭಾವ ಹೆಂಗಿರಬಹುದು ಅಂಥೇಳಿ ನಾವು ತಿಳ್ಕೋಬೇಕು. ಇಂತಹ ಸದ್ಗುರುವಿನ ಒಂದು ಸ್ಮರಣೆಯನ್ನು ಮಾಡುವ ಭಾಗ್ಯ ನಮಗೆ ಸಿಕ್ಕೈತಲ್ಲ, ನಾವು ಬಹಳ ಜನ್ಮದ ಪುಣ್ಯ ಮಾಡಿದೇವ್ರಿ. ಅದಕ್ಕಾಗಿನ ಈ ಒಂದು ಸೌಭಾಗ್ಯ ನಮಗೆ ನಿಮಗೆ ದೊರೆತೈತಿ. ಇದನ್ನು ಸದುಪಯೋಗ ಮಾಡ್ಕೊಳ್ಳೋನು. ಜೀವನದೊಳಗೆ ಏನು ಸುಖನ ಬರಲಿ, ಏನು ದುಃಖನ ಬರಲಿ, ಸಿದ್ಧಾರೂಢಪ್ಪ ಇದು ನಿನ್ನ ಪ್ರಸಾದ ಅಂತ ಹೇಳಿಕರ ಸ್ವೀಕಾರ ಮಾಡೋಣ. ಎಷ್ಟು ದಿವಸ ಬದುಕಬಹುದು ನಾವು, ಎಷ್ಟು ದಿವಸ ಬದುಕಬಹುದು, ಒಂದಿಲ್ಲ ಒಂದು ದಿವಸ ಈ ಶರೀರವನ್ನು ಬಿಡಬೇಕು. ಅಂದಮೇಲೆ ಯಾತಕ್ಕಾಗಿ ಭಯ ಪಡ್ತಿ? ಬಿಡಬೇಡ, ಭಯ ಪಡಬೇಡ. ಮನಸ್ಸಿನೊಳಗೆ ಓಂ ನಮಃ ಶಿವಾಯ ಅನ್ಕೋತ ಇರೋದು, ಸಿದ್ಧಾರೂಢರ ಸ್ಮರಣೆಯನ್ನು ಮಾಡ್ಕೋತ ಇರ್ಬೋದು. ನಮ್ಮ ನಮ್ಮ ಆರಾಧ್ಯ ದೇವರು ಯಾವುದು ಬೇಕಾದಿರಲಿ ಆ ದೇವರನ್ನು ಸ್ಮರಣೆ ಮಾಡೋದೈತ್ಲ, ಇದ ಒಂದು ಒಳ್ಳೆಯ ಸಾಧನೆ. ಇದಕ್ಕಿಂತ ಮತ್ತೊಂದು ಸಾಧನೆ ಇಲ್ಲ ಅಂತ ನನಗನ್ನಿಸ್ತೈತಿ. ಮತ್ತೊಂದು, ನಾವು ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಸಿಖ್ ಇರಲಿ, ಇಸಾಯಿ ಇರಲಿ, ಯಾರಿದ್ದರೂ ಸಹಿತ ನಮ್ಮ ನಮ್ಮ ಧರ್ಮಗಳನ್ನು ಗೌರವಿಸೋಣ, ಆದರ ಭಾವದಿಂದ ನೋಡೋಣ. ಆದ್ರೆ ನಮ್ಮ ಧರ್ಮವನ್ನು ಶ್ರೇಷ್ಠಗೊಳಿಸಕ್ಕೆ ಹೋಗಿ ಇನ್ನೊಂದು ಧರ್ಮವನ್ನು ತುಚ್ಛವಾಗಿ ಕಾಣೋದಾಗಲಿ ಅಥವಾ ಅದನ್ನು ನಿಂದ ಮಾಡೋದಾಗಲಿ ಹೀಯಾಳಿಸೋದಾಗಲಿ ಬಿಟ್ಬಿಡೋದು. ಬೇಕಾದ್ರೆ ನಂಬೋದು, ಬ್ಯಾಡದ್ರೆ ಬಿಡೋದು. ಮನಸ್ಸಿನೊಳಗೆ ಒಂದು ದೃಢ ಮಾಡ್ಕೊಳ್ಳೋದು ಏನಪ್ಪ ಅಂದ್ರೆ, ದೇವರು ದೇವರು ಅನ್ನುವಂಥ ಒಂದು ದಿವ್ಯವಾದ ಶಕ್ತಿ ಐತಿ, ಆ ಶಕ್ತಿ ಬೇರೆ ಎಲ್ಲೂ ಇಲ್ಲ, ಸರ್ವವ್ಯಾಪಿ ಐತಿ, ನನ್ನೊಳಗೂ ಅದ ಐತಿ. ಇವತ್ತು ನಾ ಮಾತಾಡಕತ್ತೇನಿ, ಓದಾಕತ್ತೇನಿ, ಊಟ ಮಾಡಾಕತ್ತೇನಿ ಅಂದ್ರೆ ಒಳಗೆ ಆ ದಿವ್ಯವಾದಂಥ ಶಕ್ತಿ ಐತಿ. ಅದಕ್ಕೆ ನನ್ನ ಬಿಟ್ಟ ಅದು ಇಲ್ಲ, ಅದನ್ನು ಬಿಟ್ಟು ನಾ ಇಲ್ಲ ಅನ್ನುವಂಥ ಭಾವವನ್ನು ಗಟ್ಟಿ ಮಾಡಿಕೊಂಡು ಆ ಅಖಂಡವಾದಂಥ ದಿವ್ಯ ಶಕ್ತಿಯ ಸ್ಮರಣೆಯನ್ನು ಮಾಡ್ಕೋತ ಇರೋದೈತ್ಲ, ಇದು ಬಹಳ ಶ್ರೇಷ್ಠ ಐತಿ. ಸಿದ್ಧಾರೂಢರಪ್ಪೊಳಗೆ ಎಷ್ಟೋ ಭಾಷೆಗಳು ಬರ್ತಿದ್ದವು. ಯಾರು ಯಾವ ಭಾಷೆ ಒಳಗೆ ಮಾತಾಡ್ತಾರೋ ಅವರಿಗೆ ಅದೇ ಭಾಷೆ ಒಳಗನ ಮಾತಾಡ್ತಿದ್ರು. ಅನೇಕ ದೇಶದ ರಾಜರು ಅವರ ಶಿಷ್ಯರಾಗಿದ್ದರು. ಕೆಲವೊಂದು ಸಾರಿ ರಾಜ ಮಹಾರಾಜರು ತಮ್ಮ ರಾಜದಂಡವನ್ನು ತಗೊಂಡು ಬಂದು ಸಿದ್ಧಾರೂಢರ ಪಾದಕ್ಕೆ ಅರ್ಪಿಸಿ, ಯಪ್ಪ ಇವತ್ತಿನಿಂದ ನಮ್ಮ ರಾಜ್ಯ ನಿಂಬುದು ಅಂತ ಹೇಳಿದಾರ್ರಿ.
ಸಿದ್ಧಾರೂಢರು ಮತ್ತು ಆ ರಾಜದಂಡವನ್ನು ಅವರಿಗೆ ಮರಳಿ ಕೊಟ್ಟು, ರಾಜ್ಯ ನಂದ ಇರಲಿಪ್ಪ, ಆದ್ರೆ ರಾಜಭಾರ ನಿಂಬದಿರಲಿ ಅಂತ ಹೇಳ್ಕಾರ ಅವರನ್ನು ಆಶೀರ್ವದಿಸಿ ಕಳಿಸಿದಂತಹ ಮಹಾತ್ಮರು ಸದ್ಗುರು ಸಿದ್ಧಾರೂಢ ಅಪ್ಪವರು. ಸಿದ್ಧಾರೂಢರ ಒಂದು ಮಹಿಮೆ ಎಷ್ಟು ದೊಡ್ಡದು. ಒಬ್ಬ ದೊಡ್ಡ ಶ್ರೀಮಂತ ಸಿದ್ಧಾರೂಢ ಅಪ್ಪಗಳು ಮೆಟ್ಲ ಎಳಿತಿದ್ರಂತ. ತೊಂಬತ್ತ್ಮೂರು ವರ್ಷ ಆಗಿದ್ದು, ಯಪ್ಪ ನಿಮ್ಮ ಕೈ ಹಿಡಿತೇನ್ರಿಪ್ಪ ಮೆಟ್ಲ ಇಳಿವಾಗ ಅಂತಂದ. ಆವಾಗ ಸಿದ್ಧಾರೂಢರು ಆ ಭಕ್ತನಿಗೆ ಹೇಳ್ತಾರ, ನೀ ನನ್ನ ಕೈ ಹಿಡಿಬೇಡಪ್ಪ, ನಾನು ನಿನ್ನ ಕೈ ಹಿಡಿತೇನೆ ನಿಲ್ಲಂದ್ರವ್ರು. ಆ ಶ್ರೀಮಂತ ಕೇಳಿದ, ಯಾಕ್ರಿಯಪ್ಪ ಅಂತಂದ. ನೀವು ಏನು ಅದೇರಲ್ಲಪ್ಪ, ನೀವು ಭರೋಸಿ ಮಂದಿ ಅಲ್ಲೋ, ಯಾವಾಗ ಹಿಡಿತೀರಿ ಯಾವಾಗ ಬಿಡ್ತೀರಿ ಗೊತ್ತಾಗೋದಿಲ್ಲ. ಆದ್ರೆ ನಾ ಒಂದು ಸಾರಿ ನಿಮ್ಮನ್ನು ಕೈ ಹಿಡಿದ್ನಿಪ್ಪ ಅಂದ್ರೆ ನಿಮ್ಮನ್ನು ಮುಕ್ತಿಯ ಪಥಕ್ಕೆ ಒಯ್ದು ಮುಟ್ಸೋ ಮಠನೂ ಬಿಡುದಿಲ್ಲಪ್ಪ, ಅದಕ್ಕೆ ನಾನು ಹಿಡಿತೀನಿ, ನೀ ಹಿಡಿಬೇಡ ಅಂತ ಹೇಳಿದಂತಹ ಮಹಾಜ್ಞಾನಿಗಳು ಸದ್ಗುರು ಸಿದ್ಧಾರೂಢ ಅಪ್ಪನವರು. ಸಿದ್ಧಾರೂಢ ಅಪ್ಪನ ಕೀರ್ತಿಯನ್ನು ಎಷ್ಟಂತ ಗುಣಗಾನ ಮಾಡುವುದು, ಎಷ್ಟಂತ ಆ ಸದ್ಗುರುವಿನ ಒಂದು ಸ್ಮರಣೆಯೊಳಗೆ ಇದ್ರ ಆನಂದವನ್ನು ಪಡೋದಂತ. ಈ ಆನಂದ, ಈ ಒಂದು ಅನುಭವ ದುಡ್ಡು ಕೊಟ್ಟರೆ ಸಿಗುವಂಥದ್ದಲ್ಲ. ಈ ಆನಂದ ಅನುಭವಿಸ್ಬೇಕಪ್ಪ ಅಂದ್ರೆ ಮನಸ್ಸನ್ನು ಕೊಡಬೇಕು. ಎಲ್ಲಿ ಕೊಡಬೇಕಪ್ಪ ಅಂದ್ರೆ ಸದ್ಗುರುನಾಥನಲ್ಲಿ ಮನಸ್ಸನ್ನು ಕೊಡಬೇಕು. ಸಿದ್ಧಾರೂಢರ ಹಂತಕ್ಕೆ ಒಬ್ಬವ ಸರ್ಕಾರಿ ನೌಕರಿ ಮಾಡಿ ನಿವೃತ್ತಿ ಹೊಂದಿ ನಿವೃತ್ತಿಯಿಂದ ಬಂದಂಥ ದುಡ್ಡನ್ನು ತಗೊಂಡ ಹುಬ್ಬಳ್ಳಿಗೆ ಬಂದು ಉಳಿದಿದ್ದ. ಆ ದುಡ್ಡಿನ ಗಂಟನ್ನು ತನ್ನ ಹಂತಕ್ಕೆ ಇಟ್ಕೊಂಡು ಮಲ್ಕೊಳ್ತಿದ್ದ. ರಾತ್ರಿ ಯಾರ್ಯಾರೇ ಈ ಗಂಟನ್ನು ಒಯ್ದಾರಪ್ಪ ಅಂಥೇಳಿ ರಾತ್ರಿಯೆಲ್ಲ ನಿದ್ದೆ ಮಾಡ್ತಿರ್ಕಿಲ್ಲ. ಬೆಳಗ್ಗೆ ಆ ಗಂಟನ್ನು ಮತ್ತೆ ಮನೆಯೊಳಗೆಲ್ಲೋ ಮುಚ್ಚಿಟ್ಟ ಸಿದ್ಧಾರೂಢರ ಮಠಕ್ಕೆ ಬರ್ತಿದ್ದ. ಸಿದ್ಧಾರೂಢರ ಮಠಕ್ಕೆ ಬಂದ ಸಿದ್ಧಾರೂಢರ ಹಂತೆ ಕುಂಡಿರ್ತಿದ್ದ. ಆದ್ರೆ ಮತ್ತೆ ಮನೆಯಾಗಿನ ಗಂಟಿನ ಚಿಂತೆ ಮಾಡ್ತಿದ್ದ, ಯಾರು ಓದ್ಗಿದಾರಪ್ಪ ಅಂಥೇಳಿ. ರಾತ್ರಿ ಎಲ್ಲ ಗಂಟು ಕಾಯಾಕ ಎಚ್ಚರಿರ್ತಿದ್ದ. ಹಗಲಿ ಸಿದ್ಧಾರೂಢರ ಪ್ರವಚನವನ್ನು ಮಾಡುವಾಗ ನಿದ್ದೆ ಮಾಡ್ತಿದ್ದ. ಸಿದ್ಧಾರೂಢರು ನೋಡಿದ್ರೆ ಅದನ್ನು, ನೋಡಿ ಅವರೆಲ್ಲ ತ್ರಿಕಾಲ ಜ್ಞಾನಿಗಳಿದ್ರು, ಗೊತ್ತಾಗಿತ್ತು ಅವರಿಗೆ. ಒಂದು ದಿವಸ ಆ ಭಕ್ತ ಬಂದ ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿಯಪ್ಪ, ನನ್ನ ಮನಸ್ಸು ಭಾಳ ಚಂಚಲಾಗಕತ್ತೈತ್ರಿ, ಅತ್ತ ಇತ್ತ ಹರಿದಾಡಕತ್ತೈತ್ರಿ, ಏಕಾಗ್ರತೆ ಅನ್ನೋದು ಮೂಡುವಲ್ತು. ಸದ್ಗುರುನಾಥ ನನ್ನನ್ನು ಅನುಗ್ರಹಿಸಬೇಕು ಅಂಥೇಳಿ ಸಿದ್ಧಾರೂಢರಿಗೆ ಹೇಳಿದ. ಸಿದ್ಧಾರೂಢರಂದರು ಅದಕ್ಕೆ ಹೇಳಿದಾರಪ್ಪ ತಿಳಿದಂಥವ್ರು ಏನಂದ್ರೆ, ನಿಶ್ಚಿಂತನಾಗಬೇಕಂತಿ, ಬಲು ದುಶ್ಚಿಂತೆಯೊಳಗೆ ನೀ ಕುಂತಿ ಅಂಥೇಳಿ. ಮೋಕ್ಷವನ್ನು ನೀಡುವಂಥ ಕೈಲಾಸಕ್ಕನ ಬಂದರೂ ಸಹಿತ ಸಂಸಾರದ ಚಿಂತೆ ಒಳಗೆ ತೊಡಗಿದ್ರೆ ನಿಶ್ಚಿಂತೆ ಯಾವಾಗ ಆಗೋದಪ್ಪ, ಮೋಕ್ಷ ಯಾವಾಗ ಸಿಗೋದು? ಯಪ್ಪ ನಿಮ್ಮ ಆಶೀರ್ವಾದ ನನಗೆ ಆಗಬೇಕು ಅಂತಂದ. ಆತಪ್ಪ ನನ್ನ ಆಶೀರ್ವಾದ ಆತ ನಿನಗೆ, ನಾಳೆಯಿಂದ ಆ ಚಿಂತೆಯನ್ನು ದೂರ ಮಾಡಿಕೊಂಡು ನಿಶ್ಚಿಂತನಾಗಿ ಬಂದ ಸೇವಾ ಮಾಡಪ್ಪ, ಮುಕ್ತನಾಗತಿ ಅಂದುಬಿಟ್ರು ಸಿದ್ಧಾರೂಢರು. ಅಷ್ಟನುಗುಡದ ಆ ಭಕ್ತ ಮನೆಗೆ ಹೋದ. ಮನೆಗೆ ಹೋಗೋ ಮಟ್ಟ ಅಂದ್ರೆ ಅವನ ಬಂಗಾರದ ಬೆಳ್ಳಿ ದುಡ್ಡು ಕಟ್ಟಿದ ಗಂಟ ಯಾರೋ ತುಡುಗು ಮಾಡ್ಕೊಂಡು ಹೋಗಿಬಿಟ್ಟಿದ್ರು. ಅತ್ಕೋತ ಸಿದ್ಧಾರೂಢರಂತೆಗೆ ಬಂದ, ಯಪ್ಪ ನಂದು ದುಡ್ಡು ಹೋಗೈತ್ರಿ ಅಂತೇಳಿ. ಆವಾಗ ಸಿದ್ಧಾರೂಢರಂದರು, ಅಲ್ಲೋ ಏಕಾಗ್ರತೆ ಮೂಡುವಲ್ತು, ನನ್ನ ನಿಶ್ಚಿಂತರನ್ನಾಗಿ ಮಾಡ್ರಿ ಅಂಥೇಳಿ ನೀನೇ ಹೇಳಿದಿ, ಅದಕ್ಕೆ ಇನ್ನು ನಿನಗಿದ್ದಂಥ ಚಿಂತೆ ದೂರಾತು. ಮಠದಾಗ ಕುಂತರೂ ಸಹಿತ ಆ ಗಂಟಿನ ಚಿಂತೆ ಮಾಡ್ತಿದ್ದಪ್ಪ, ಯಾರ ಪಾಲಿಗೆ ಆ ಗಂಟಿತ್ತೋ ಅವ್ರಿಗೆ ಹೋಗೈತಿ. ನೀ ಏನು ಮಾಡಪ್ಪ ಅಂತಂದ್ರೆ ಇಲ್ಲೇ ಮಠದೊಳಗನ ಉಳಿದು ಏಕಾಂತದಿಂದ ಗುರುವಿನ ಬೋಧಾಮೃತವನ್ನು ಕೇಳಿ ಗುರು ಹೇಳಿದ ಮಾರ್ಗದೊಳಗೆ ಸಾಧನೆಯನ್ನು ಮಾಡಿ ಮುಕ್ತನಾಗಪ್ಪ ಅಂತ ಹೇಳಿಕಾರ ಸಿದ್ಧಾರೂಢರು ಹೇಳಿದ್ರಂತ. ಆವಾಗ ತನ್ನ ಮನಸ್ಸನ್ನು ಸಾವರಿಸಿಕೊಂಡು ಸಿದ್ಧಾರೂಢಪ್ಪ ಹೇಳಿದಂಥ ಮಾತು ಸತ್ಯ ಅಂತ ಹೇಳಿ ತಿಳ್ಕೊಂಡು ಸಿದ್ಧಾರೂಢರ ಹಂತೇಕನ ಉಳಿದು ಆ ಭಕ್ತ ಅವರು ಹೇಳಿದಂಗೆ ನಡ್ಕೊಂಡ ಮುಕ್ತನಾಗಿ ಹೋದ ಅಂತ ಹೇಳ್ಕಾರ ಅವ್ರ ಚರಿತ್ರದೊಳಗೆ ನಮಗೆ ನೋಡಾಕ ಸಿಗ್ತೈತಿ. ಅದಕ್ಕೆ ಇದೇನು ಸಂಸಾರ ಐತಲ್ಲ ಚಿಂತೆ ಹಚ್ತೈತಿ, ಅಧ್ಯಾತ್ಮ ಏನೈತಲ್ಲ ಚಿಂತೆ ಬಿಡಿಸ್ತೈತಿ. ಅಧ್ಯಾತ್ಮದ ಕಡೆ ಹೋಗ್ಬೇಕಪ್ಪ ಅಂದ್ರೆ, ಅಧ್ಯಾತ್ಮದ ಕಡೆಗೆ ನಮ್ಮನ್ನು ನಾವು ತಿರುಗಿಸ್ಕೊಳ್ಬೇಕಪ್ಪ ಅಂದ್ರೆ ಭಾಳ ಜನ್ಮದ ಪುಣ್ಯ ಇದ್ದರೆ ಮಾತ್ರ ಅದು ಸಿಗತೈತಿ. ನಾವೇನು ಆ ಸದ್ಗುರುನಾಥನ ಚಿಂತನೆಯನ್ನು ಮಾಡಾಕತ್ತೀವಲ್ಲ, ಇದರಿಂದ ನಾವು ಮುಕ್ತರಾಗ್ತೀವಿ, ಇದರೊಳಗೆ ಯಾವ ಸಂಶಯನೂ ಇಲ್ಲ.
ಸಿದ್ಧಾರೂಢ ಪೋಳ್ದು ಎಷ್ಟು ಕೀರ್ತಿ ಅಂತ. ಶ್ರೀಮತಿ ಶಾಂತಲಾ ಯೋಗೀಶ್ ಯಡ್ರಾವಿ ಅಂಥೇಳಿ ಬಯಲ ಅತಿಥಿ ಅನ್ನುವಂಥ ಒಂದು ಸುಂದರವಾದಂಥ ಕಾದಂಬರಿ ರೂಪದ ಸಿದ್ಧಾರೂಢರ ಚರಿತ್ರವನ್ನು ಬರೆದಾರ. ಅದರೊಳಗೆ ಬಹಳ ಸುಂದರವಾದಂಥ ಒಂದು ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ಅದು ನನಗೆ ಬಹಳ ಸಂತೋಷ ಅನಿಸ್ತು. ಅದನ್ನು ನಿಮ್ಮ ಮುಂದೆ ಹೇಳಬೇಕು ಅಂತ ಹೇಳಿ ಅಪೇಕ್ಷೆ ಪಟ್ಟು ನಾ ಪ್ರಯತ್ನ ಮಾಡಕತ್ತೇನೆ. ಇವರು ಪ್ರಯಾಣವನ್ನು ಮಾಡೋ ಸಮಯದೊಳಗೆ ಕಲ್ಕತ್ತಾದೊಳಗೆ ರೈಲ್ವೆ ನಿಂತಿತ್ತು ಸ್ಟೇಷನ್ ಒಳಗೆ. ಕಲ್ಕತ್ತಾದೊಳಗೆ ಸಿದ್ಧಾರೂಢರ ಸ್ಮರಣೆಯನ್ನು ಮಾಡ್ಕೋತ ಸ್ಟೇಷನ್ ಒಳಗೆ ಕೂತಾರ ಬಸ್ ಈ ರೈಲ್ವೆದೊಳಗೆ. ಅದರ ಸಮಯಕ್ಕೆ ಸರಿಯಾಗಿ ರೈಲ್ವೆ ಬಿಡ್ತು, ಪ್ಲ್ಯಾಟ್ಫಾರ್ಮ್ನಿಂದ ಬಿಡ್ತು. ಆವಾಗ ಒಂದು ಸ್ವಲ್ಪ ಮುಂದೆ ರೈಲ್ವೆ ಹೋದ ಕೂಡಲೇ ಅದೇ ಭೋಗಿ ಒಳಗನ ಒಂದು ಹದಿನೈದು ಮಂದಿ ಸಾಧುಗಳಿದ್ರು, ಸನ್ಯಾಸಿಗಳು. ಅವ್ರು ಯಾರಪ್ಪ ಅಂದ್ರೆ ಕಲ್ಕತ್ತಾದ ಸಾಧುಗಳ್ರವ್ರು. ಆ ಕಡೆ ಅವರನ್ನ ಅವರು ಒಮ್ಮೊಮ್ಮಿಗೆಲಿನೇ ಜೈಕಾರವನ್ನು ಹಾಕಾಕತ್ತರಂತ ನೋಡೋರು. ಏನು ಜೈಕಾರವನ್ನು ಹಾಕಾಕತ್ತರಪ್ಪ ಅಂದ್ರೆ, ಕಾಳಿ ಮಾತಾ ಕಿ ಜೈ, ಕಾಶಿ ವಿಶ್ವನಾಥ ಮಹಾರಾಜ್ ಕಿ ಜೈ, ಶ್ರೀ ಸಿದ್ಧಾರೂಢ ಮಹಾರಾಜ ಕಿ ಮಹಾಸ್ವಾಮೀಜಿ ಕಿ ಜೈ ಅಂತ ಹೇಳ್ಕಾರ ಸಾಧುಗಳು ಆ ರೈಲ್ವೆದೊಳಗೆ ಜೈಕಾರವನ್ನು ಹಾಕಾಕತ್ತರಂತ. ಅಷ್ಟನ್ನುಗುಡ್ದ ಇವ್ರಿಗೆ ಮೈ ರೋಮಾಂಚನ ಆಯಿತು. ಕಲ್ಕತ್ತಾಯಲ್ಲಿ ಹುಬ್ಬಳ್ಳಿಯಲ್ಲಿ ಇಲ್ಲಿದ್ದಂತಹ ಸಾಧುಗಳು ಸಿದ್ಧಾರೂಢರ ಜೈಕಾರವನ್ನು ಮಾಡಿದ್ರಲ್ಲ ಅಂಥೇಳಿ ಭಾವುಕರಾಗಿ ಕಣ್ಣಾಗ ನೀರು ಬಂತು. ಆ ಸಾಧು ಮಹಾತ್ಮರನ್ನು ಮಾತಾಡಿಸ್ಬೇಕಂಥೇಳಿ ಅವ್ರ ಮನುಷ್ಯನೊಳಗೆ ಬಂತ್ರಿ. ಮನುಷ್ಯನ್ಯಾಗ ಬಂದ ಅದರೊಳಗನ ಹಿರಿಯ ಸಾಧುಗಳ ಹಂತಕ್ಕೆ ಹೋಗಿ ನಮಸ್ಕಾರ ಮಾಡಿ, ಅಪ್ಪ ಆಪ್ ಹುಬ್ಳಿ ಕೆ ಹೈ ಕ್ಯಾ ಅಂತ ಕೇಳಿದ್ರು ಅವ್ರು. ಹುಬ್ಬಳ್ಳಿಯವ್ರನ್ನ ಅಂತವ್ರು. ನಹಿ ನಹಿ ಹಮ್ ಉತ್ತರ ಭಾರತ್ ಕೆ ಹೈ ಅಂದ್ರವ್ರು. ನಾವು ಉತ್ತರ ಭಾರತದವರು ಅಂತಂದರು. ಆಪ್ ಉತ್ತರ ಭಾರತ್ ಕೆ ಹೈ और Siddharoodha Swamy ದಕ್ಷಿಣ ಭಾರತ್ ಕೆ ಹೈ. अभी अभी मैंने देखा आपने Siddharoodha Swamy महाराज की जय ऐसा जय जयकार किया, आपको Siddharoodha Swamy के बारे में क्या पता है ಅಂತ ಕೇಳಿದ್ರು.
ಉತ್ತರ ಭಾರತದವ್ರಂತೀರಿ, ಸಿದ್ಧಾರೂಢರವರು ದಕ್ಷಿಣ ಭಾರತ ಹುಬ್ಬಳ್ಳಿಯಾಗ ಅದಾರ, ಅವ್ರು ಜಯ ಜಯಕಾರವನ್ನು ಮಾಡಿದ್ರಿ, ಅವ್ರ ಬಗ್ಗೆ ನಿಮಗೆ ಹೆಂಗೆ ಪರಿಚಯ ಆತು ಅಂತ ಕೇಳಿದರು. ಆವಾಗ ಆ ಹಿರಿಯ ಸ್ವಾಮೀಜಿ ಹೇಳಿದ್ರಂತ, ಮೈ ತೋ ಹುಬ್ಳಿ ಭೀ ನಹಿ ದೇಖಾ, Siddharoodha Swamy ಕಾ ಸಮಾಧಿ ಭೀ ನಹಿ ದೇಖಾ, ಲೇಕಿನ್ ಮೇರೆ ಜೋ ಗುರು ಥೇ वो मुझे बोलते थे, तुम किधर भी रहो, जैसे भी रहो, हुबली के Siddharoodha Swamy का जय जयकार करो, उससे तुम्हारा कल्याण होगा, ऐसा बोले थे। इसलिए कम से कम पचास साल से मैं ये नारा लगा रहा हूँ ಅಂತ ಹೇಳಿದ್ರು ಅವರು. ನನಗೆ ಹುಬ್ಬಳ್ಳಿನೂ ನೋಡಿಲ್ಲ, ಸಿದ್ಧಾರೂಢರ ಸಮಾಧಿ ಮಂದಿರವನ್ನು ನೋಡಿಲ್ಲ, ಆದ್ರೆ ನನ್ನ ಗುರುಗಳು ನನಗೆ ಉಪದೇಶ ಮಾಡಿದಾಗ ಒಂದು ಮಾತು ಹೇಳಿದರು. ಏನಂದ್ರೆ, ನೀ ಎಲ್ಲೆರೆ ಇರು, ಹೆಂಗರೆ ಇರು, ಸಿದ್ಧಾರೂಢ ಸ್ವಾಮಿಯ ಜೈಕಾರವನ್ನು ಮಾಡು, ನಿನಗೆ ಏನು ಕಷ್ಟಗಳಿದ್ದರೂ ದೂರ ಆಗತ್ತಾವ, ನೀ ಎಲ್ಲದರಿಂದಲೂ ಸಹಿತ ಪಾರಾಗತಿ ಅಂತ ಹೇಳಿಕಾರ ಅವ್ರು ಹೇಳಿದಾರೆ. ಅದಕ್ಕಾಗಿ ಜಬ್ ಜಬ್ ಮೈ Siddharoodha Swamy ಕಾ ಜೈ ಜೈಕಾರ ಕರ್ತಾ ಹೂಂ ತಬ್ ಮೇರೆ ಮನ್ ಮೇ ರೋಮಾಂಚನ ಹೋ ಜಾತಾ ಹೈ ಅಂತಂದ್ರು ಅವ್ರು. ಯಾವಾಗ ಯಾವಾಗ ಸಿದ್ಧಾರೂಢರ ಜೈ ಜೈಕಾರವನ್ನು ನಾ ಮಾಡ್ತೀನಿ, ಆವಾಗ ನನ್ನ ಮೈ ರೋಮಾಂಚನವಾಗತೈತಿ, ನನಗೆ ಭಾಳ ಸಂತೋಷ ಆಗ್ತೈತಿ ಅಂಥೇಳಿ ಸಿದ್ಧಾರೂಢ ಅಪ್ಪನವರ ಬಗ್ಗೆ ಆ ಮಹಾತ್ಮರು ಹೇಳ್ತಾರೆ. ಪ್ಲಾಟ್ಫಾರ್ಮ್ನ ಮೇಲೆ ಕೈ ಬೀಸುತ್ತಿರುವ, ಅಗಲುವಿಕೆಯಿಂದ ಅಳುತ್ತಿರುವ, ಪರಮಾಪ್ತ ಬಂಧುಗಳ ಬರುವಿಕೆಯಿಂದ ಹರ್ಷಿಸುತ್ತಿರುವ, ಗಾಡಿ ಒಳಗಿನ ಗಾಡಿಯೊಡನೆ ಓಡುತ್ತಿರುವ ಬಗೆ ಬಗೆಯ ಜನರನ್ನು ಜೊತೆಗೆ ಕಲಕತ್ತಾ ಸ್ಟೇಷನ್ನಲ್ಲೂ ಆ ಸ್ಟೇಷನ್ನನ್ನು ಹಿಂದೆ ಬಿಟ್ಟು ಮುಂದೆ ಉರುಳಿತು ರೈಲು. ಈ ಎಲ್ಲ ಚಿತ್ರ ವಿಚಿತ್ರಗಳನ್ನು ನೋಡುತ್ತಾ ಒಂದು ಬೋಗಿಯಲ್ಲಿ ಕೆಲವಾರು ಸಾಧುಗಳು ನಿರ್ವಿಕಾರ ಚಿತ್ತದಿಂದ ಆಸೀನರಾಗಿದ್ದರು. ಸ್ವಲ್ಪ ಹೊತ್ತಿಗೆ ಗಾಡಿಯ ವೇಗ ಹೆಚ್ಚಾಯಿತು. ಸಾಧುಗಳು ಇದ್ದಲ್ಲಿಯೇ ಸಾವರಿಸಿಕೊಂಡು ಸುವ್ಯವಸ್ಥಿತವಾಗಿ ಗಂಭೀರವಾಗಿ ಕುಳಿತು ಒಕ್ಕೊರಲಿನಿಂದ ನುಡಿದರು, ಕಾಳಿ ಮಾತಾ ಕಿ ಜೈ, ಕಾಶಿ ವಿಶ್ವನಾಥ ಮಹಾರಾಜ್ ಕಿ ಜೈ, ಸಿದ್ಧಾರೂಢ ಶ್ರೀ ಸಿದ್ಧಾರೂಢ ಮಹಾರಾಜ್ ಕಿ ಜೈ. ಸಾಧುಗಳ ಜಯಘೋಷವನ್ನು ಪುನರುಚ್ಚರಿಸುವಂತೆ ರೈಲು ದಡದಡ ಸಪ್ಪಳ ಮಾಡಿತು.
ಅವರ ಬಳಿಯೇ ಕುಳಿತಿದ್ದ ಒಬ್ಬ ವ್ಯಕ್ತಿಗೆ ಮಾತ್ರ ಕೊನೆಯ ಜಯಕಾರವನ್ನು ಕೇಳಿ ರೋಮಾಂಚನವಾಯಿತು. ತನ್ನ ಆರಾಧ್ಯ ದೈವದ ಪವಿತ್ರತಮ ಜಯಕಾರವನ್ನು ದೂರದ ಈ ನಾಡಿನಲ್ಲಿ ಕೇಳಿದಾಗ ಕಾರ್ಮೋಡದಲ್ಲಿ ರಜತ ರೇಖೆ ಮಿಂಚಿದಂತಾಯಿತು. ಆ ವ್ಯಕ್ತಿ ಕುತೂಹಲಭರಿತನಾಗಿ ಈ ಗುಂಪಿನಲ್ಲಿದ್ದ ಹಿರಿಯನಂತಿದ್ದ ಸಾಧುವನ್ನು ಕೇಳಿದ, ಸ್ವಾಮೀಜಿ, ತಾವು ದಕ್ಷಿಣ ಭಾರತದವರೇ? ಅಲ್ಲ, ನಾವು ಉತ್ತರ ಭಾರತದವರು. ಮತ್ತೆ ಸಿದ್ಧಾರೂಢರ ಜಯಕಾರ ಮಾಡಿದರಲ್ಲ? ಓ, ಅವರು ಸಾಧು ಚಕ್ರವರ್ತಿಗಳು, ಶಿವನ ಅವತಾರಿಗಳು, ಮಹಾಜ್ಞಾನಾನುಭಾವಿಗಳು ಎಂದು ನಮ್ಮ ಗುರುಗಳು ಹೇಳುತ್ತಿದ್ದರು. ನಾನು ಅವರನ್ನು ಕಾಣಲಿಲ್ಲ, ಅವರ ಬಗ್ಗೆ ಹೆಚ್ಚು ಗೊತ್ತಿಲ್ಲ. ತಿಳಿಯಬೇಕೆಂಬ ಆಸೆಯನ್ನು ಯಾರೂ ತಣಿಸಿಲ್ಲ. ನಮ್ಮ ಗುರುಗಳ ಕಡೆಗೆ ಅವರ ಮೂರ್ತಿ ಇತ್ತು. ಅವರ ಜಯಕಾರವನ್ನು, ಸ್ಮರಣೆಯನ್ನು ಎಂದೂ ತಪ್ಪುತ್ತಿರಲಿಲ್ಲ. ನಮ್ಮ ಗುರುಗಳು ಬಂಗಾಲದವರು. ಆದ್ದರಿಂದ ಅಂದ ಹಾಗೆ ತಾವು ಯಾವ ಊರು? ನಮ್ಮದು ಕರ್ನಾಟಕ ಅಂತಂದ್ರಂತಿವ್ರು. ಓಹೋಹೋ, ಬಸವಣ್ಣನ ಕರ್ನಾಟಕ, ಸ್ವಾತಂತ್ರ್ಯದ ಕಹಳೆಯನ್ನು ಮೊದಲಿಗೆ ಊದಿದ ಕರ್ನಾಟಕ, ಶಾಂತಿ, ಸಮತೆ, ಸಾಹಿತ್ಯ, ಅಧ್ಯಾತ್ಮ, ರಾಜಕೀಯ, ಸತ್ಯಾಗ್ರಹ ಮುಂತಾದ ಒಂದೊಂದು ರಂಗದಲ್ಲಿಯೂ ತನ್ನದೇ ಆದ ಸ್ಥಿತಿ ಕಾಯ್ದುಕೊಂಡು ಭಾರತದ ಲಕ್ಷ್ಯವನ್ನು ತನ್ನತ್ತೆಗೆ ಸೆಳೆದುಕೊಂಡ ಕರ್ನಾಟಕ ಅಲ್ಲವೇ? ಆ ಹಿರಿಯ ಸಾಧುವಿನ ಅರ್ಥವತ್ತಾದ ನಿರರ್ಗಳ ಮಾತಿನ ಸರಣಿಯಿಂದ ಆ ವ್ಯಕ್ತಿ ನಗುತ್ತಾ, ಹಾಂ, ಕರ್ನಾಟಕದ ಹುಬ್ಬಳ್ಳಿ ನಮ್ಮೂರು ಅಂತಂದ್ರಂತೆ. ಏನು, ಹುಬ್ಬಳ್ಳಿಯೇ ಎಂದು ಹಲವಾರು ಕಂಠಗಳು ಏಕಕಾಲದಲ್ಲಿ ಪ್ರಶ್ನೆ. ಹಾಂ, ಹುಬ್ಬಳ್ಳಿ, ಸಿದ್ಧಾರೂಢರ ಹುಬ್ಬಳ್ಳಿಯೇ? ಎಂತಹ ಪವಿತ್ರವಾದ ಭೂಮಿಯವರು ನೀವು! ನಿಮಗೆ ನಮ್ಮ ನಮಸ್ಕಾರಗಳು. ಹಿರಿಯ ಆ ಸಾಧು ಕೈ ಜೋಡಿಸಿದ. ಉಳಿದವರು ಅನುಸರಿಸಿದರು. ತನ್ನ ನೆಲದ ಕೀರ್ತಿಯ ಜೊತೆಗೆ ಗುರುಮೂರ್ತಿಯ ಕೀರ್ತಿಯೂ ಸೇರಿ ಹೃದಯದಲ್ಲಿ ಅಮೃತ ಸುರಿದಂತಾಯಿತು. ವಿನಯದಿಂದ ಅವರೆಲ್ಲರಿಗೂ ಪ್ರತಿ ನಮಸ್ಕಾರ ಹೇಳುತ್ತಾ, ನಿಮ್ಮೆಲ್ಲರ ಪವಿತ್ರ ನಮಸ್ಕಾರಗಳು ಶ್ರೀ ಸಿದ್ಧಾರೂಢರ ಪಾದ ಪದ್ಮಗಳಿಗೆ ಸಲ್ಲಲಿ ಅಂತ ಹೇಳಿ ಆ ಒಬ್ಬ ಪ್ರಯಾಣಿಕರು ಸಾಧುಗಳಿಗೆ ವಿಶೇಷವಾಗಿ ನಮನವನ್ನು ಸಲ್ಲಿಸಿದರು ಅಂತ ಹೇಳ್ತಾರೆ. ಇದರ ಅರ್ಥ ಇಲ್ಲಿ ಏನು ಹೇಳಬೇಕಾಗಿತ್ತಪ್ಪ ಅಂದ್ರೆ, ಬಂಗಾಳದ ಸಾಧುಗಳು ಸಹಿತ ಸಿದ್ಧಾರೂಢರ ಮಹಿಮೆಯನ್ನು ಕೊಂಡಾಡ್ತಿದ್ರು. ಸಿದ್ಧಾರೂಢರ ಕೀರ್ತಿ ಹೆಂಗೆ ಪಸರಿಸಿತ್ತು ಅಂತ ಹೇಳ್ಕ್ಯಾರ. ಏನೂ ಅರಿಯಲಾರ್ದಂಥ ದೂರದ ಪ್ರಯಾಣ ಮಾಡುತ್ತಿರುವಾಗ ರೈಲಿನೊಳಗೆ ಸಿದ್ಧಾರೂಢರದ ಒಂದು ಜೈಕಾರ ಕೇಳಿದಾಗ ಎಷ್ಟೊಂದು ಆನಂದ ಆ ಪ್ರಯಾಣಿಕರಿಗೆ ಆಯಿತು. ಅವರು ಅದನ್ನು ಹೇಳ್ತಾರೆ, ಏನಂದ್ರೆ ನಮ್ಮ ಗುರುಗಳು ಸಿದ್ಧಾರೂಢರ ಮೂರ್ತಿಯನ್ನು ಇಟ್ಕೊಂಡು ವಿಶೇಷ ಪೂಜಾ ಮಾಡ್ತಿದ್ರಪ್ಪ, ಜೈಕಾರವನ್ನು ಮಾಡ್ತಿದ್ರು. ಅಂತಹ ಮಹಾತ್ಮರ ಊರಾದಂಥ ಹುಬ್ಬಳ್ಳಿ ಅಂದ್ರೆ ಸಾಕ್ಷಾತ್ ಕೈಲಾಸ. ಅಲ್ಲಿಂದ ನೀವು ಬಂದಿರಂದ್ರೆ ನಿಮಗೆ ನಮಸ್ಕಾರ ಅಂಥೇಳಿ ಸಾಧುವನ್ನ ನಮಸ್ಕಾರ ಮಾಡಿದ್ದ ಅಂತ ಹೇಳ್ತಾರೆ. ಅದಕ್ಕೆ ಸಿದ್ಧಾರೂಢರನ್ನು ಸ್ಮರಿಸೋಣ, ಅವರ ಗುಣಗಾನವನ್ನು ಮಾಡಿ ನಮ್ಮ ಜನ್ಮವನ್ನು ಸಾರ್ಥಕ ಮಾಡ್ಕೊಳ್ಳೋಣ.